ಪ್ರಜೆಗಳೇ, ಇಂದು BJP ಯುವಶಕ್ತಿ, ನಾರಿ ಶಕ್ತಿ, ಬಡವರು ಹಾಗೂ ರೈತರ ಶಕ್ತಿಯನ್ನು ವಿಕಸಿತ ಭಾರತದ ನಿರ್ಮಾಣದ ಶಕ್ತಿಯನ್ನಾಗಿ ಬಳಸ್ಕೋತಾ ಇದೆ. ಹಿಂದಿನ ಜನರು ಅನ್ಕೋತಾ ಇದ್ರು, ಅಂದ್ರೆ ಸರ್ಕಾರ ಬದಲಾಗ್ತಾ ಇರುತ್ತೆ, ವ್ಯವಸ್ಥೆ ಬದಲಾಗೋದಿಲ್ಲ ಅಂತ. ನಾವು ಸತ್ಯ ಮಾರ್ಗದಲ್ಲಿ ಸಾಮಾಜಿಕ ನ್ಯಾಯದ ಭಾವನೆಯಿಂದ ಪ್ರತಿಯೊಂದು ವ್ಯವಸ್ಥೆಯನ್ನು ಹಳೆ ಯೋಚನೆ, ಹಳೆ ಅಪ್ರೋಚ್ನಿಂದ ಹೊರಗಿಟ್ಟಿದ್ದೀವಿ. ಅವ್ರನ್ನ ಇಲ್ಲಿವರೆಗೂ ಯಾರೂ ಕೇಳಿಲ್ಲ, ಆದರೆ ನಾವು ಕೇಳಿದ್ದೀವಿ. ಅಷ್ಟು ಮಾತ್ರ ಅಲ್ಲ, ನಾವು ಅದನ್ನ ಪೂಜಿಸಿದ್ದೀವಿ. ಆದಿವಾಸಿಗಳಲ್ಲೂ ಕೂಡ ಅವರ ಹಿಂದಿನ ತಲೆಮಾರುಗಳಿಗೆ ಯಾರು ಕೂಡ ಏನೂ ಕೇಳಿರಲಿಲ್ಲ. ಆದರೆ ನಾವು ಅವರುಗಳಿಗೆ PM ಜನ್ಮನ್ ಯೋಜನೆಯನ್ನ ಮಾಡಿಕೊಟ್ಟಿದ್ದೀವಿ. ಲಕ್ಷಾಂತರ ವಿಶ್ವಕರ್ಮ ಪರಿವಾರದವರಿಗೆ ಯಾರು ಏನೂ ಕೇಳಿರಲಿಲ್ಲ. ನಾವು ಅವರಿಗೆ PM Vishwakarma ಯೋಜನೆಯನ್ನ ಮಾಡಿಕೊಟ್ವಿ. ರಸ್ತೆ ಬದಿ ಫುಟ್ಪಾತ್ನಲ್ಲಿ ಕೆಲಸ ಮಾಡೋಂಥವ್ರಿಗೆ, ಅಂತ ಲಕ್ಷಾಂತರ ಕುಟುಂಬದವರಿಗೆ ಯಾರು ಏನೂ ಕೇಳಿರಲಿಲ್ಲ. ನಾವು ಅವರಿಗೆ PM Svanidhi ಯೋಜನೆಯನ್ನ ಮಾಡಿಕೊಟ್ವಿ.